ಹಾಯ್, ನಮಸ್ತೆ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಬನ್ನಿ, ಇದನ್ನು ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಬೆಳಗ್ಗೆ ಇವಾಗ ಎದ್ದೀವಿ. ಸೊ ಇಲ್ಲೇ ಚಾಲ ಕುಡ್ಕೊಂಡು ಹೋಗೋಣ ಅಂತ. ತುಳಜಾಪುರ ಇದೆಯಲ್ಲ, ಅಲ್ಲಿದ್ದೀವಿ ಇವಾಗ. ಗಾಡಿ ಇಲ್ಲೇ ತೆವಿ ನೋಡಿ. ಈಗ ಚಾಲ ಕುಡ್ಕೊಂಡ್ ಬಂದ್ವಿ. ಬನ್ನಿ, ಇವಾಗ ಇಲ್ಲಿಂದ ಹೊರಡೋಣ ಸೀದಾ. ಇಲ್ಲೇ ತುಳಜಾಪುರದಿಂದ ರೈಟಿಗೆ ಟರ್ನ್ ಮಾಡ್ಬೇಕು. ಇವಾಗ ತುಳಜಾಪುರ ಬಂದ್ವಿ. ಇವಾಗ ಸ್ಟ್ರೇಟ್ ಹೋದ್ರೆ ಜಾಲ್ನಾ ಹೋಗ್ತಾ. ನಾವು ಇವಾಗ ತುಳಜಾಪುರ ಬೈಪಾಸ್ ರೋಡಿಗೆ ಹೋಗ್ಬೇಕು. ಈ ರೋಡಿಗೆ ಇದು ಸಿಟಿ ಆಗುತ್ತೆ. ಇಲ್ಲಿ ತುಳಜಾಪುರ ಈ ಕಡೆ ರೈಟಿಗೆ ಆಗುತ್ತೆ. ಇದು ತುಳಜಾಪುರ ದೇವಸ್ಥಾನಕ್ಕೆ ಹೋಗ್ಬೇಕಂದ್ರೆ ಇಲ್ಲೇ ರೈಟಿಗೆ ಹೋಗ್ಬೇಕು. ದೇವಸ್ಥಾನಕ್ಕೆ ಹೋಗ್ತಾರಲ್ಲ, ಇದೇ ರೋಡ್ ಸೀದಾ. ಇದು ಬೈಪಾಸ್ ರೋಡ್ ಇದು. ಇವಾಗ ಲೆಫ್ಟಿಗೆ ಹೋದರೆ ಸೀದಾ ನಾಗ್ಪುರ್ ರೋಡು. ಇದು ರೈಟಿಗೆ ಬರ್ತಾ ಇದ್ದಾರೆ, ತುಳಜಾಪುರ ಊರಿಂದ ಬರುತ್ತೆ ಇದು ಒಳಗಡೆ. ಈಗ ಸೀದಾ ಒಂದೇ ರೋಡ್ ಇದೆ, ತುಳಜಾಪುರ ಹೈವೇ ಟು ನಾಗ್ಪುರ್. ಫ್ರೆಂಡ್ಸ್, ಇವಾಗ ಲಾತೂರ್ ಇನ್ನೂ 21 ಕಿಲೋಮೀಟ್ರ್ ಐತಿ. ಗಾಡಿ ತರಬಿ ನಾಷ್ಟ ಮಾಡಾಕ. ಇಲ್ಲೇನೋ ಸ್ಪೆಷಲ್ ಕಾಣುತ್ತಾ, ಅಲ್ಲಿ ಹೋಗಿ ಬರ್ತೀವಿ ನಾಷ್ಟ ಮಾಡ್ಕೊಂಡು ಬರಾಕ. ಇದು ಹೈದರಾಬಾದ್ ಹೋಗುತ್ತೆ. ಸದ್ಯ ಅಂತರೂ ದೋಸೆ ಸಿಕ್ತು, ಉತ್ತಪ್ಪ ದೋಸೆ ಸಿಕ್ಕೈತಿ, ಖಾಲಿ ದೋಸೆ. ನಮ್ಮ ಹುಡುಗಾಗ ಪೂರಿ ಹೇಳಿವಿ, ಇನ್ನು ಪೂರಿ ತರಕತ್ತಾನ. ಮಾಡ್ಕೊಂಡು ರೆಡಿ ಮಾಡ್ಕೊಂಡು ತರ್ಬೇಕು. ಈ ಕಡೆ ಪೂರಿ ನೋಡಿಲ್ಲ ಹೆಂಗೈತೆ ಪೂರಿ, ಮೊಸರು ಬಾಜಿ, ಸಿರಾನು ಕೊಟ್ಟರು. ಸ್ವೀಟ್ ಅದಿಲ್ಲ, ಸ್ವೀಟ್ ಎಣ್ಣೆ ಪಣ್ಣೆ ಎಲ್ಲ ಮಣಗಂಡಾಕತ್ ನೋಡು. ಇವಾಗೆಲ್ಲ ನಾಷ್ಟ ಮಾಡ್ಕೊಂಡು ಹೊಂಟೀವಿ. ಲಾತೂರು 21 ಕಿಲೋಮೀಟ್ರ್ ಐತಿ, ನಾಂದೇಡ್ 149, ಬುಟ್ಟಿಬುರಿ 460 ಕಿಲೋಮೀಟ್ರ್ ಐತಿ. ಅದ ಬುಟ್ಟಿಬುರಿ ಅಂದ್ರೆ ಇದ್ರ ಮುಂದಿರ್ತೈತೆ ಅದು. ಎಲ್ಲಪ್ಪ ಅಂದ್ರೆ ಅಲ್ಲೇ ನಾಗ್ಪುರ ಎಂಟ್ರೆನ್ಸ್ ಬರುತ್ತೆ. ಲಾತೂರ್ ದಾಟಿ ಇಲ್ಲಿ ಟೋಲ್ ಬೂತ್ ಇಲ್ಲಾರ, ಟೋಲ್ ಮಾಡ್ಯಾರ, ಸ್ಕ್ಯಾನ್ ಆಗೋಲ್ದು. ಸ್ಕ್ಯಾನ್ ಆಗ್ರು ಮರ ಜಲ್ದಿನ. ನೀವು ಇಷ್ಟು ಫಾಸ್ಟ್ ಸಿಸ್ಟಮ್ ಮಾಡಿರ್ತೀರಿ, ಸರಿಯಾಗಿ ವರ್ಕ್ ಆಗೋಲ್ದು. ಸ್ಕ್ಯಾನ್ ಮಾಡಕತ್ತ ನೋಡಿ.
ಮಧ್ಯಾಹ್ನ ಬಿಸಿಲಾಗೈತೆ ಅಂತ ತೊಗೊಂಬಂದು ಸೀದಾ ಗಾಡಿ ಬ್ರಿಡ್ಜ್ ಬುಡಕ್ಕೆ ಹಾಕೀವಿ. ಯಾಕಪ್ಪ ಅಂದ್ರೆ ಎಲ್ಲಿ ಗಿಡನ ಸಿಗೋಲ್ಲ ಗಾಡಿ ಸೈಡಿಗೆ ಹಾಕ್ಬೇಕಂತಂದು ತಿಳ್ಕೊಂಡು. ಈ ಬ್ರಿಡ್ಜ್ ಕಾಣ್ತು, ಹೊಸ ಬ್ರಿಡ್ಜ್ ಮಾಡ್ಯಾರ. ಈ ಬ್ರಿಡ್ಜ್ ಬುಡಕ್ಕೆ ನೆರಳು ಐತಿ, ಅದಕ್ಕೆ ಇಲ್ಲೇ ಸೈಡ್ ಹಾಕೀವಿ. ಆಮೇಲೆ ಸಾಯಂಕಾಲ ಹೋದ್ರೆ ಆಯ್ತು ಅಂತಂದು ಗಾಡಿ ಅಲ್ಲೇ ಬಿಟ್ಟು ಇಲ್ಲಿ ಹೋಟೆಲಿಗೆ ಬಂದಿದ್ವಿ. ಇಲ್ಲೊಂದು ಊರಿಗೆ ಬಾಜು, ಈ ಊರಾಗ ಹೋಟೆಲ್ ಯಾವ್ದಾರು ಊಟದ ಐತೆ ಅಂತ ಬಂದಿದ್ವಿ. ಇಲ್ಲಿ ನೋಡಿದ್ರೆ ಯಾವುದೂ ಹೋಟೆಲ್ ಇಲ್ಲ. ಫೈನಲ್ ಆಗಿ ಪಾನಿಪುರಿ, ಮಸಾಲೆ ಪುರಿ ಇದನ್ನ ತಿನ್ಕೊಂಡು ಹೋಗ್ಬೇಕಂತ ಮಧ್ಯಾಹ್ನ ಬಂದೀವಿ ಈಗ ಇಲ್ಲೇ. ಫ್ರೆಂಡ್ಸ್, ಇವಾಗ ಹೋಗೋಣ ಇಲ್ಲಿಂದ್ರ. ಜವಾರಿ ಜೋಳದ ರೊಟ್ಟಿ ತೋರಿಸ್ತೀನಿ ನೋಡಿ, ಈ ಕಡೆ ಹೆಂಗೆ ಮಾಡ್ತಾರಪ್ಪ ಅಂತಂದು. ಇಲ್ಲದ ನೋಡಿಲ್ಗ ಜೋಳದ ರೊಟ್ಟಿ ಚೊಕ್ಕ ದಪ್ಪಗ ಮೆತ್ತಗೆ ಮಾಡಿಕೊಟ್ರೆ ಬಿಸಿ ಅದಾವು. ನಾವು ಹರಾಕಿ ಪೇಪರ್ ಹಾಸಿ ಅಂದ್ರೆ ಒಂದು ಸ್ವಲ್ಪ ಗಾಳಿಗೆ ಇದು ಹಂಗೆ ಮುಚ್ಚಿಟ್ಬಿಟ್ಟು ಅಂದ್ರೆ ಇದು ಆಗುತ್ತೆ, ಸ್ಮೆಲ್ ಬರ್ತಾವೆ. ಅದಕ್ಕೋಸ್ಕರ ಸ್ವಲ್ಪ ಗಾಳಿಗೆ ಆಡಲಿ ಅಂತಂದು ಓಪನ್ ಮಾಡಿಬಿಟ್ಟು 20 ರೊಟ್ಟಿ, 20 ರೂಪಾಯಿಗೆ ಒಂದು ರೊಟ್ಟಿ, 20 ರೊಟ್ಟಿ. ನಮ್ಮ ಕಡೆ ಕಮ್ಮಿ ಹಾಕೋ ಆರ ಸಣ್ಣ ಇರ್ತಾವೆ, ಕಮ್ಮಿ ಇರ್ತಾವೆ. 5 ರೂಪಾಯಿ, 6 ರೂಪಾಯಿ, 7 ರೂಪಾಯಿ, 8 ರೂಪಾಯಿ ಹಿಂಗೆ ಸಿಗ್ತಾವೆ. ಬರ್ರಿ ಹೋಗೋಣಂತ. ಇವಾಗ ನಾಂದೇಡಿಂದ ಈಗ ತುಳಜಾಪುರ ಬರುತ್ತಲ್ಲ ಹಿಂದ್ಗಡೆ, ತುಳಜಾಪುರದಿಂದ ನಾಂದೇಡ್ ಮಟ ರೋಡ್ ಚೆನ್ನಾಗೈತಿ, ಫುಲ್ CC road ಮಾಡ್ಯಾರ. ಹಿಂಗೈತೆ ಫುಲ್ ಇಲ್ಲೈತಲ್ಲ ಸೇಮ್ ಹಿಂಗ ರೋಡ್. ಬಟ್ ಏನಪ್ಪಾ ಅಂದ್ರೆ ನಾಂದೇಡಿಂದ ರೋಡ್ ಸರಿ ಇಲ್ಲ ಅಂತ ಹೇಳ್ಯಾರ ನನ್ಗ. ನೋಡೋಣ, ಈ ಟ್ರಿಪ್ ಹೋಗೋದಾಗ ಗೊತ್ತಾಗತ್ತೆ. ನಾವು ಹೋಗ್ತಾ ಇದ್ದೀವಿ. ಮುಂದೆಲ್ಲ ಡಾಬಾ ಸಿಕ್ಕರೆ ಸ್ವಲ್ಪ ಗಾಡಿ ಇಡೀ ತೊಳಿಬೇಕು ಸ್ವಲ್ಪ. ಇವತ್ತು ಅಮಾಸಿ, ನಾವು ಹಂಗ ಹೋಗ್ತಿದ್ವಿ ಮಧ್ಯಾಹ್ನ. ಯಾಕಪ್ಪ ಅಂದ್ರೆ ಮಧ್ಯಾಹ್ನದಾಗ ಡಾಬಾದಾಗ ಗಾಡಿ ತೊಳಕ್ ನೀರ್ ಸಿಗ್ಬೋದು, ಆದ್ರೆ ನಮ್ ಗಾಡಿ ಬಿಸಿಲಾಗ ನಿಂದಿರುತ್ತ. ಅದಕ್ಕೋಸ್ಕರ ನಮ್ ಗಾಡಿ ನೆಲ ನಿಂದಿರ್ಬೇಕಂತಂದು ಆ ಬ್ರಿಡ್ಜ್ ಬಿಡಕ್ ಸೈಡ್ ಹೋಗಿದ್ ಗಾಡಿ. ಗಾಡಿ ಹೆಂಗ್ ಕುನ್ಯಾಗತ್ತದ ನೋಡ್ರಿ ನಮ್ ಗಾಡಿ. ಇದು ಯಾಕೆ ಹಿಂಗ್ ಕುನ್ಯಾಗತ್ತದಪ್ಪ ಅಂದ್ರ ಅದ್ರಾಗ ಈ CC road ಒಂದ ನಮ್ಗ ಗಾಡಿಗೆ ಲೋಡ್ ಹಿಂದ್ ಜಾಸ್ತಿ ಆಗೈತೆ. ಹಂಗಾಗಿ ಹಿಂಗತ್ತೆ ಕುಣಿತಾ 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 ಹೋಗುತ್ತೆ ಗಾಡಿ. ಒಂಥರ ಟೇಲರ್ ಗಾಡಿ ಹೊಡೆದಂಗ ಆಗತ್ತೆ. ಟೇಲರ್ ಗಾಡಿ ಹೋಗ್ಕರ್ಲ ಕುಣಿತಾ ಇರ್ತದ ಇವಾಗ ಸೇಮ್ ರಿಯಾಕ್ಷನ್ ಹಿಂಗ. ಇದು ಯಾವ ಊರಪ್ಪ ಅಂದ್ರ ಲೋಹಾ ಅಂತಿದ. ಈ ಲೋಹಾದಿಂದ ನಾಂದೇಡ್ ಹೋಗ್ಬೇಕು ನಾವು. ಇಲ್ಲೇ ಬೈಪಾಸ್ ರೋಡ್ ಮಾಡಾಕತ್ತಿದ್ರು, ಬಂದೈತಿ ಬ್ರಿಡ್ಜ್ ಅದ. ಹಿಂಗ ಸಿಟ್ಯಾಗ ಹಿಂಗಿಂದ ಮತ್ತೆ ಹಿಂಗ ಹೋಗ್ಬೇಕು ಈಗ ನಾವು ರೈಟಿಗೆ. ಸೀದಾ ಗಾಡಿ ತೊಗೊಂಡು ಡಾಬಾಕ್ ಬಂದೀವಿ ಇವಾಗ. ಸಾಯಂಕಾಲ ಆತು. ಗಾಡಿ ಎಲ್ಲ ಶೋ ಎಲ್ಲ ತೊಳಿಬೇಕು, ಇವತ್ತು ಅಮಾಸೆ ಅಲ್ಲ, ಅದಕ್ಕೆ. ಮಧ್ಯಾಹ್ನ ಬಂದಿದ್ರೆ ಹಾಕಿತ್ತು, ಆರ ನಮ್ಮ ಗಾಡಿ ಬಿಸಿಲಾಗಿರ್ತಿತ್ತು. ಅದಕ್ಕೋಸ್ಕರ ಬಿಸಿಲಾಗ ಯಾಕೆ ಇರ್ತಿತ್ತಪ್ಪ ಅಂದ್ರೆ ಅದು ಜಾಸ್ತಿ ಕಂಟೈನರ್ ಐತಲ್ಲ, ಒಳಗೆ ಮೆಟಲ್ಸ್ ಐತಲ್ಲ, ಬಿಸಿಲಾಗ ತರಬೇಡ ಅಂತ ಹೇಳ್ಯಾರ ನಮ್ಗೆ. ಅದಕ್ಕೋಸ್ಕರ ಬಿಸಿಲಾಗ ಗಾಡಿ ತರಬಂಗಿಲ್ಲ. ಗಾಡಿ ರನ್ ಮಾಡಿದ್ರೆ ನಡೀತೈತಿ, ಬಟ್ ಬಿಸಿಲಾಗ ಗಾಡಿ ರನ್ ಮಾಡಿದ್ರೆ ಟೈರ್ ಏನು ಉಳಿಯಂಗಿಲ್ಲ. ಅದಕ್ಕೋಸ್ಕರ ನೀರೆಲ್ಲ ಇದಾವೆ, ಗಾಡಿ ತೊಳಿನು, ನಾವು ಜಳಕ ಜಳಕ ಮಾಡೋನು, ಫ್ರೆಶ್ ಆಗಿ ಆರಾಮಾಗಿ ಹೊಂಟ್ಬಿಡೋನು. ಇದೇ ಡಾಬಾ ಐತಿ ಇಲ್ಲಿ. ಇವಾಗೆಲ್ಲ ಸ್ನಾನ ಗೀನ ಮಾಡ್ಕೊಂಡು ಗಾಡಿ ಎಲ್ಲ ತೊಳ್ಕೊಂಡ್ವಿ. ಬರ್ರಿ, ಇವಾಗ ಇಲ್ಲಿಂದ ಓಡೋಣ ನೆಕ್ಸ್ಟ್ ಡಾಬಾ. ಇವಾಗ ಟೈಮ್ 7 ಗಂಟೆ ಆಯ್ತು. ಒಂದು 10 ಗಂಟೆಗೆ ಊಟಕ್ಕೆ ತರ್ಬೋಣ ಅಂತ.
ನಾಂದೇಡ್ ಸಿಟಿ ಎಲ್ಲ ದಾಟಿದ್ವಿ. ಇವಾಗ ಏನಪ್ಪ ಅಂದ್ರೆ ರೋಡು ಸ್ವಲ್ಪ ಡ್ಯಾಮೇಜ್ ಇದೆ. ಯಾವ ಥರ ಡ್ಯಾಮೇಜ್ ಇದೆ, ರೋಡ್ ವರ್ಕ್ ನಡೀತಾ ಇದೆ. ಅಂದರೆ ಡಿವೈಡ್, ಈ ಕಡೆಯಿಂದ ಆ ಕಡೆ ಹೋಗೋದು, ಆ ಕಡೆಯಿಂದ ಈ ಕಡೆ ಹೋಗೋದು, ಈ ಥರ ಡಿವೈಡ್ ಡಿವೈಡ್ ಅದಾವೆ. ಇವಾಗ ಈ ರೋಡ್ ಚೆನ್ನಾಗಿದೆ, ಮುಂದೆ ಮಾತ್ರ ಡಿವೈಡ್ ಬರ್ತೈತಿ. ಒಂದು ಆ ಕಡೆ ಹೋಗ್ಬೇಕು, ಆ ಕಡೆಯಿಂದ ಈ ಕಡೆ ಬರಬೇಕು. ಸ್ವಲ್ಪ ಕಚ್ಚಾ ರೋಡೂ ಐತಿ, ಅಷ್ಟೊಂದು ಭಾಳ ಇಲ್ಲ, ಒಂದು ಅರ್ಧ ಕಿಲೋಮೀಟ್ರು ಹಿಂಗೆ ಹಿಂಗೆ ಕಚ್ಚಾ ರೋಡು. ಮತ್ತು ಚಲೋ ರೋಡು ಐತಿ, ರೋಡೆಲ್ಲ ಚೆನ್ನಾಗೈತೆ, ಅಡ್ಡಿ ಇಲ್ಲ. ನಾಂದೇಡ್ ದಾಟಿ ಒಂದು 50 ಕಿಲೋಮೀಟ್ರ್ ಬಂದೀವಿ. ಈ ಊರಾಗ ನೋಡಿದ್ರೆ ಸಿಕ್ಕಾಪಟ್ಟೆ ಟ್ರಾಫಿಕ್ ಆಗ್ಬಿಟ್ಟೈತಿ. ಅಂದ್ರೆ ಕಬ್ಬಿನ ಗಾಡಿಯವ್ರು ಏನೋ ಜಾಮ್ ಮಾಡ್ಕೊಂಡು ನಿಂತಾರ. ಒಂದು ತಾಸತ್ ನಾ ಬಂದು ನಿಂತಿಲ್ಲ, ಇವಾಗ ಫುಲ್ ಆಗೈತಿ. ಸಿಂಗಲ್ ರೋಡ್ ಇದೆ, ಅಂದ್ರೆ ರೋಡ್ ಮಾಡ್ತಾ ಇದ್ದಾರ, ಬಟ್ ಇವಾಗ ಈ ರೋಡ್ ಚಲೋ ಇಲ್ಲ ಇನ್ನ. ಒಂಥರ ಊರಾಗ ಸಿಗೋದಂಗೆ ಆಗತ್ತೆ ನೋಡಿ, ರೋಡ್ ಹಂಗೈತಿ. ಗಾಡಿ ಹೆಂಗೆ ಕ್ಯೂ ಹಚ್ಚಾರ. ನಾವು ಊಟ ಮುಂದೆ ಮಾಡಿದ್ರತ ಮುಂದೆ ಮಾಡಿದ್ರತ ಅಂತ ಹೋದ್ವಿ. 11 ಗಂಟೆ ಆಯ್ತು. ಇವಾಗ ಊಟ ಯಾವಾಗ ಮಾಡ್ಬೇಕಾದ್ರೆ ಗೊತ್ತಾಗೋದು. ಇಲ್ಲಿದೆ ನೋಡಿ, ಇವು ಟ್ರ್ಯಾಕ್ಟರ್ ಇದಾವಲ್ಲ, ಟ್ರ್ಯಾಕ್ಟರ್ ಇಲ್ಲಿ ಮುಂದೆ ಅಪ್ ಐತಿ, ಅಪ್ ಐತಲ್ಲ, ಆ ಅಪ್ ಏರ್ಲಾರಕ್ಕ ಡಬಲ್ ಇಂಜನ್ ಹಚ್ಚಿ ಹಚ್ಚಿ ಏರಿಸ್ತಾರ ಇವರು. ಹಂಗಾಗಿ ಅಷ್ಟು ಇವರು ಕಬ್ಬಿನ ಗಾಡಿ ಇಲ್ಲೇ ನಿಲ್ಲಿಸ್ಬಿಡ್ತಾರ. ಹಿಂದೊಂದು ಎರಡು ನಿಂತಾವು, ಇಲ್ಲೊಂದು ಇಷ್ಟು ನಿಂತಾವು ಏಕ. ಹಿಂಗಾಗಿ ಏನಾಗ್ಬಿಡ್ತದೆ, ಒಂದು ಸೈಡ್ ಫುಲ್ ಜಾಮ್ ಆಗ್ಬಿಡ್ತೈತೆ. ಆ ಜಾಮ್ ಆಗಿದ್ದಕ್ಕೆ ಫುಲ್ ಬ್ಲಾಕ್ ಆಗೈತೆ ನೋಡಿ ಎಲ್ಲ ಕಡೆ. ಒಂದು ತಾಸ್ನಾಗ ಆತ, ನಾವು ಊಟನೇ ಮಾಡಿಲ್ಲ, 11:30 ಆತ. ಲೇಟಾಗಿ ಮಾಡಿದ್ರಾತ ಅಂತ ಅನ್ಕೊಂಡು ಬಂದ್ವಿ. ಇಲ್ಲಿ ನೋಡಿದ್ರೆ ಫುಲ್ ಜಾಮ್ ಐತಿ. ಇಲ್ಲಿ ನೋಡಿ ಟ್ರಾಫಿಕ್ ಹೆಂಗೈತೆ, ಅಲ್ಲಿ ನೋಡ್ಕೊಂಡು ಏಕ ಟ್ರಾಫಿಕ್ ಹಿಂಗ ಹೊಂಟ ಸಾಲ್ಕ. ನಾವು ಇಲ್ಲಿ ಡಾಬಾಕ್ ಬಂದೀವಿ, ಹೋಟೆಲ್ ಐತೆ ಒಂದು, ನೋಡೋಣ. 12 ಗಂಟೆ ಆಯ್ತು, ಏನಾರು ಸಿಕ್ಕ್ರ ತಿನ್ನೋನು. ನಾವು ಗಾಳ್ಯಾಗ ಅಡುಗೆ ಮಾಡಕ್ಕೆ ಅರ್ಧ ತೊಗೊಂಡಿವಿ, ಅರ್ಧ ಐಟಮ್ಸ್ ಇನ್ನೂ ತೊಗೊಂಡಿಲ್ಲ. ಏನೇನು ಅದಾವ ಏನೇನು ನೋಡಿಲ್ಲ ನಾವು ಸರಿ ಪೂರ. ಇವಾಗ ಇಲ್ಲಿ ಏನೋ ತಿನ್ಕೊಂಡು ಹೋಗೋಣ, ನಾಳೆ ಬೆಳಗ್ಗೆ ನೋಡೋಣ ಅಂತ. ಊಟ ಏನಪ್ಪ ಅಂದ್ರೆ ಪನ್ನೀರ್ ಬಾಜಿ, ತಂದೂರಿ ರೊಟ್ಟಿ. ಇವಾಗ ಇದನ್ನ ತಿನ್ಕೊಂಡು ಹೋಗೋಣ. ಲೇಟ್ ಆಗೈತಲ್ಲ, ಜಾಸ್ತಿ ಐಟಮ್ಸ್ ಇಲ್ಲ, ಇದು ಅಷ್ಟೇ ಐತೆ ಅಂತ ಹೇಳಿದ್ರು. ಇದನ್ನ ಮಾಡಿಕೊಟ್ರು, ಇದನ್ನ ತಿನ್ನಕತ್ತೀವಿ ಇವಾಗ. ಫ್ರೆಂಡ್ಸ್, ಇವಾಗೆಲ್ಲ ಊಟ ಮಾಡ್ಕೊಂಬಂದ್ವಿ. ಆದ್ರೆ ಏನು ಉಪ್ಪು ಭಾಳ ಆಗಿತ್ತು ಅದಕ್ಕೆ ಗ್ರೇವಿಗೆ ಸಿಕ್ಕಾಪಟ್ಟೆ. ನಮ್ಗೆ ಉಪ್ಪು ತಿಂದು ರೂಢಿ ಇಲ್ಲಲ್ಲ, ಇವ್ರಿಗೆ ಜಾಸ್ತಿ ಉಪ್ಪು ತಿಂದು ರೂಢ ಐತೆ, ನಮಗೆ ರೂಢಿ ಇಲ್ಲ. ಬರ್ರಿ ಅದಂಗಾಲಿ ರೈಸ್ ಅಂತೂ ತಿನ್ನಲಿಲ್ಲ, ಬರೀ ರೊಟ್ಟಿ ಎಷ್ಟು ತಿನ್ಕೊಂಡು ಬಂದ್ವಿ. ಯಾಕಂದ್ರೆ ಹೋಗಿ ಮುಟ್ಟಬೇಕು, ಮತ್ತೆ ರೈಸ್ ಉಂಡ್ವಿ ಅಂದ್ರೆ ಮಲ್ಕೊಂಡ್ಬಿಡ್ತೀವಿ ನಾವಿಲ್ಲಿ.
ಊಟ ಮಾಡ್ಕೊಂಡು ಹೊಂಟಿವಿ ಅಂತಪ್ಪ ಅಂದ್ರೆ ಮತ್ತೆ ಇಲ್ಲಿ ನೋಡಿಲ್ಲ, ಇದು ಘಾಟ್ ಐತಿ ಸಣ್ಣದು ಸ್ವಲ್ಪ, ಆದರೂ ಇದು ಜಾಮ್ ಆಗೈತೆ ನೋಡಿ. ಮತ್ತೆ ಇಲ್ಲಿ ಜಾಮ್ ಆಗಿ ನಿಂತೈತಿ. ಇದೆಲ್ಲ ಜಾಮ್ ಮಾಡೋರು ಅಂದ್ರೆ ಈ ಕಬ್ಬಿನ ಗಾಡ್ಯಾರ ಇವರು ಇಳಿಲಾರ್ದು ಇಳಿಲಾರ್ದು ಏರಾರ್ದು ಇರ್ತಾವಲ್ಲ, ಡಬಲ್ ಇಂಜಿನ್ ಹಾಕಕ್ಕೆ ಹಾಕಕ್ಕೆ ನಿಂದಿರ್ಸ್ಕೊಂಡು ನಿಂತು ಬಿಡ್ತಾರೆ ನೋಡಿ, ಜಾಮ್ ಆಗೈತೆ ಮತ್ತೆ. ಇದು ಘಾಟ್ ಎಷ್ಟು ದೊಡ್ಡದೈತಪ್ಪ ಅಂದ್ರೆ ಅಲ್ಲಿ ಗಾಡಿ ಹೊಂಟ ನೋಡಲ್ಲ, ಅದು ಘಾಟ್ ಇಲ್ಲಿಂದ ಹೊಡ್ಕೊಂಡು ಅಲ್ಲಿಗೆ ಹೋಗ್ಬಿಡ್ಬೇಕು. ಅಲ್ಲಿಂದ ಸ್ವಲ್ಪ ಮುಂದೆ ಒಂದು ಸ್ವಲ್ಪ ಡೌನ್ ಐತಿ, ಅದಷ್ಟಾದ್ರೆ ಘಾಟ್ ಮುಗೀತು, ಮತ್ತು ಘಾಟ ಇರಂಗಿಲ್ಲ ಇಲ್ಲಿ ಎಲ್ಲಿ. ನಾವೆಲ್ಲ ಸಣ್ಣ ಘಾಟ್ ಅಂತೀವಿ, ಆದ್ರೆ ಈ ಘಾಟ್ನಾಗ ಜಾಸ್ತಿ ಕೆಟ್ಟ ನಿಂದ್ರು ಗಾಡಿ ಭಾಳ, ಗಾಡಿ ಏರ್ಲಾರ ಗಾಡಿ ಡ್ಯಾಮೇಜ್ ಆಗಿ ಮೆಕ್ಯಾನಿಕಲ್ ಇಂಥವು ಈ ಘಾಟ್ನಾಗ ಭಾಳ ಆಕ್ಕವು. ಆ್ಯಕ್ಚುಲಿ ಮೊದಲೇಕೆಲ್ಲ ಈ ಘಾಟ್ನಾಗ ಕಳ್ತನ ಭಾಳ ಆಕ್ಕಿದ್ದು, ಆದ್ರೆ ಇವಾಗ ಇತ್ತೀಚೆಗೆಲ್ಲ ಕಮ್ಮಿ ಆಗೈತಿ. ಮೊದ್ಲೇಕೆ ಈ ರೋಡ್ನಾಗ ರಾತ್ರಿ ಹೋಗ್ಬೇಕಂದ್ರೆ ಹೆದರ್ತಿದ್ರು ಭಾಳ. ಇಲ್ಲೇ ನೋಡ್ರಿ, ನಮ್ಮ ಎದುರಿಗೆ ಎರಡು ಗಾಡಿ ಕೆಟ್ಟ ನಿಂತಾವೆ ಈಗ, ಅದು 6 ವೀಲ್. ಹಿಂಗಾಗಿ ಇವು ಕೆಟ್ಟ ನಿಂತಿರ್ತಾವೆ ರೋಡ್ನಾಗ, ಒಳ್ಳೆ ತಳಗೆ ಬರೋರ್ಗೆ ಏನು ಮಾಡಿಬಿಡ್ತಾರಪ್ಪ ಅಂದ್ರೆ ಜಾಮ್ ಆಗಿಬಿಡ್ತೈತಿ. ಈ ಕಡೆ ಎಲ್ಲರೂ ನಿಂದ್ರಂಗಿಲ್ಲ, ಹಂಗೆ ಹೋಗ್ತಾ ಇರ್ತಾರೆ. ಅವ್ರಿಗೂ ಸಮಸ್ಯೆ ಇವ್ರಿಗೂ ಸಮಸ್ಯೆ, ಹಾಗಾಗಿ ಬ್ಲಾಕ್ ಆಗಿ ನಿಂತು ಬಿಡ್ತಾವೆ. ಈ ಕಾರ್ನ ನೋಡಿ ಒಂದು ಒಬ್ರು ಓಟಾಕ್ ಮಾಡೋಕ್ಕಾಗ್ತಾಯಿಲ್ಲ ಇವರು, ಎಷ್ಟು ಹಗುರಕ್ಕೆ ಹೋಗ್ತಾ ಇದ್ದಾರೆ. ಯಾಕಂದ್ರೆ ಹಂಗೈತಿ ಇದು, ಅಂದ್ರೆ ಒಂಥರ ಡೇಂಜರ್ಸ್ ಘಾಟ್ ಇದು. ನೋಡಕ್ಕೆ ಹಂಗೆ ಕಾಣಂಗಿಲ್ಲ, ಆದರೂ ಡೇಂಜರ್, ಏನಾರ ಸಮಸ್ಯೆ ಆಗ್ತಾ ಇರ್ತಾವೆ ಇಲ್ಲಿ. ಈ ಕಾರ್ ಗಾಡಿ ನೋಡ್ರಿ, ಇನ್ನೋವಾ ಕಾರ್ನ ಇಷ್ಟೊತ್ತನ ಯಾವ ಗಾಡಿನೂ ಓಟ್ಯಾಕ್ ಮಾಡಿಲ್ಲ, ಈಗ ಓಟ್ಯಾಕ್ ಮಾಡಕತ್ತಾನ ಆ ಗಾಡಿ ಟರ್ನಿಂಗ್ನಾಗ. ಅಲ್ಲೈತೆ ನೋಡಿ ಮ್ಯಾಗ ಇದೇ ರೋಡ್, ಈ ಒಂದು ರೋಡ್ ಮಾಡಾಕತ್ತಾರ ಹೈವೇ ರೋಡ್. ಇಲ್ಲಿ ನೋಡ್ರಲ್ಲ ಇನೋವಾ ಕಾರ್ ನಾವು ಹೋಗೋ ಸ್ಟೈಲ್ ನೋಡ್ರಲ್ಲ, ನಿಂತ ಗಾಡಿಗೆ ಅಪೋಸಿಟ್ ಹೊಂಟಾನ, ಅದು ಬ್ರೇಕ್ ಡೌನ್ ಆಗಿ ನಿಂತೈತೆ, ಆ ಗಾಡಿಗೆ ಹೊಂಟಾನ ಅಪೋಸಿಟ್ ಆಗಿ, ಅದೆಲ್ಲಿ ಹೋಗಿ ಗಾಡಿ. ಇಲ್ಲಿ ನೋಡಿದ್ರೆ ಟೇಲರ್ ಹೊಂಟಾನ ಲೆಫ್ಟಿಗೆ, ಅಪೋಸಿಟ್ ಆ ಗಾಡಿಗೆ ಹೊಂಟಾನ. ಕಾರ್ನ್ಯಾರು ಎಂತೆಲ್ಲ ಊಟಕ್ಕೆ ಮಾಡಬೇಕು ಅನ್ನೋ ಸ್ವಲ್ಪ ವಿಚಾರ ಮಾಡ್ತಾರೆ. ಅದು ಬ್ರೇಕ್ ಡೌನ್ ಆಗೈತೆ ಗಾಡಿ ನಿಂತೈತದ, ನಿಂತ ಗಾಡಿ ಅಪೋಸಿಟ್ ಹೊಂಟಾನ. ಅದ್ರಾಗ ಆ ಟೇಲರ್ ಅವನು ದಾರಿ ಕೊಡಲಿಲ್ಲ, ಅವನು ಸೈಡ್ ಕೊಡಂಗಿಲ್ಲ ಅವಂಗ. ನೋಡಿ ಎಷ್ಟು ಕಟಾಂಕಟಿ ವಚ್ಚಾರ ಹುಡ್ಗ, ನೀ ಸರಿತೀವೋ ನಾ ಸರಿಲ್ಲ ಅಂತಾನೆ ಅವರಿಬ್ಬರು. ಈ ಕಾರ್ನ ಒಂದು ಮಿಸ್ಟೇಕ್, ಯಾಕಪ್ಪ ಅಂದ್ರೆ ಮುಂದೆ ಗಾಡಿ ಐತೆ ಅಂದ್ರೆ ಹೋಗ್ಬಾರ್ದಿತ್ತು, ಆರಾಮ್ ನಿಂತ್ಕೊಂಡು ಹೋಗಿದ್ರೆ ಆಕ್ಕಿತ್ತು. ಇಷ್ಟೊತ್ತನ ತಡ್ದಾನಂತ ಇನ್ನೊಂದು 5 ನಿಮಿಷ ತಡೆದ್ರೆ ಏನಾಕಿತ್ತ ನಿಮ್ಗೆ. ಅದು ಬ್ರೇಕ್ ಡೌನ್ ಆಗೈತೆ ಗಾಡಿ ನಿಂತೈತೆ ನೋಡ್ಗ. ಇದು ಮೂರನೇ ಗಾಡಿ ಇದು ನಿಂತಿದ್ದು ಘಾಟ್ನಾಗ. ಹಿಂಗತ್ತೆ ಜಾಸ್ತಿ ಗಾಡಿ ನಿಂದಿರ್ತವೆ, ಹಿಂಗೆ ಕೆಟ್ಟ ಕೆಟ್ಟ ಏನಾರು ಸಮಸ್ಯೆ ಆಗ್ತಾ ಇರ್ತವೆ. ಒಂಥರ ವಿಚಿತ್ರ ಐತಿ ಇದು ಘಾಟ್, ನೋಡಾಕ ದೊಡ್ಡದಿಲ್ಲ, ನೋಡಿದ್ರೆ ಇದೇನು ದೊಡ್ಡ ಘಾಟ್ ಬಿಡು ಅಂತ ಅನ್ಸುತ್ತೆ. ಆದ್ರೆ ಇಂಥ ಸಮಸ್ಯೆಗಳು ಭಾಳ ಆಕ್ಕವು ಈ ಘಾಟ್ನಾಗ. ಇನ್ನು ಡೌನ್, ಇನ್ನು ಫುಲ್ ಡೌನ್ ಇಳ್ಕೊಂಡು ಹೋಗ್ಬಿಟ್ರೆ ಮುಗೀತು. ಈ ರೋಡ್ ಡೌನ್ನಾಗ ರೋಡ್ ಮಾಡಕತ್ತಾರ ಹೈವೇ ರೋಡು, ಇಂಥ ಡೌನ್ನಾಗ ಹೈವೇ ರೋಡ್ನಾಗ ಗಾಡಿ ಕಂಟ್ರೋಲ್ ಸಿಗ್ಲಾರಂಗೆ ಹೋಕ್ಕವು.
12 hours later.
Hi ನಮಸ್ತೆ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಬನ್ನಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಅಂದರೆ ನಿನ್ನೆ ನೈಟ್ ಮಲಗಿದ್ವಿ ನಾವು ಹಿಂದೆ. ಇನ್ನು ಎಷ್ಟು ನಾಗ್ಪುರ 220 ಕಿಲೋಮೀಟ್ರ್ ಇತ್ತು ನಾವು ಮಲಗಿದಾಗ. ಬೆಳಗ್ಗೆ 7 ಗಂಟೆಗೆ ಎಚ್ಚರಾಗೈತಿ. ಇವಾಗ ಹೋಗ್ತಾ ಇದ್ದೀವಿ. ಇನ್ನ 200 ಕಿಲೋಮೀಟ್ರ್ ಹೋಗ್ಬೇಕು ನಾವು. ಅದು ನಿದ್ದೆ ಸ್ವಲ್ಪ ನಿದ್ದೆ ಬರಾದಿದ್ದಂಗ ಮಲ್ಕೊಂಡಿದ್ವಿ. ಬೆಳಗ್ಗೆ ಎಚ್ಚರ ಆಗೈತಿ, ಲೇಟ್ ಆತಲ್ಲ, ಹಂಗಾಗಿ ಫೋನ್ ಹಚ್ಚಿದ್ರು ನನಗೆ, ಈಗ ಅವ್ರಿಗೆ ಬಿಸಿಲಾಗುತ್ತಂತಂದ್ರೆ ಹಂಗಾಗಿ ಹೋಗ್ತಾ ಇದೀವಿ ಇವಾಗ. ಇನ್ನೂ ಏನಿಲ್ಲ, ಬರೀ ಮಕ ಯಾಕ ತಕ್ಕೊಂಡಾನ ಹೊಂಟ್ಬಿಟ್ಟು ಚಲೋ ಮಾಡ್ಕೊಂಡು ಗಾಡಿ. ರೋಡೆಲ್ಲ ಬೆಳಗ್ಗೆ ರಾತ್ರಿ ಮಲಗಿದ್ದೇವಲ್ಲ, ಅಲ್ಲಿಂದ ಚೆನ್ನಾಗೈತೆ ರೋಡ್ ಎಲ್ಲ, ಫುಲ್ CC road. ಅಲ್ಲೇ ಆಟ ನಾಂದೇಡ್ ಬರುತ್ತಲ್ಲ, ನಾಂದೇಡ್ ಎಂಟ್ರೆನ್ಸ್, ನಾಂದೇಡ್ ದಾಟಿಂದ ಸ್ವಲ್ಪ ಅಷ್ಟೇ ಸರಿ ಇಲ್ಲ. ಮತ್ತು ರೋಡ್ ಏಕ ಚಲೋನೇ CC road ಐತಿ. ಅಂದ್ರೆ ರೋಡ್ ಎಲ್ಲ ಕೆಲಸ ನಡೀತಾ ಇದೆ ಇನ್ನೂ. ಈ ಥರ ಬ್ರಿಡ್ಜು ಬೈಪಾಸ್ ಮಾಡೋದೆಲ್ಲ ಪೆಂಡಿಂಗ್ ಅದಾವ ಅಲ್ಲಿ. ಇದೆಲ್ಲ ಕೆಲಸ ಓಕೆ ಆಗ್ಯಾವ ನೋಡಿಲ್ಲ. ಈಗೆಲ್ಲ ಬ್ಯಾಸಿಗೆ ಅಲ್ಲ ನೋಡಿ, ಇಲ್ಲೆಲ್ಲ ಹೆಂಗೆ ಒಣಗ್ಯಾವ, ಹಚ್ಚಿರು ಎಲ್ಲ ಎಲ್ಲೋ ಥರ ಐತೆ. ಬುಟ್ಟಿ ಬೋರಿ ಮ್ಯಾಗ ಹೋಗಂಗಿಲ್ಲ ನಾವು, ಹೋಗೋದು ಅಮರಾವತಿ ರೋಡಿಗೆ, ನಾಗ್ಪುರ್ ಲೆಫ್ಟ್ ಸೈಡಿಗೆ. ಹಾಗಾಗಿ ಈ ಸೂಪರ್ ಹೈವೇದಾಗ ಹತ್ಕೊಂಡು ಹೋಗ್ಬೇಕು. ಮುಂಬೈ ಟು ನಾಗ್ಪುರ್ ಹೈವೇ ರೋಡ್ ನೋಡಲ್ಲ ಹಂಗೆ ಸೂಪರ್ ಎಕ್ಸ್ಪ್ರೆಸ್ ಹೈವೇದಾಗ ಡ್ರಾಯಿಂಗ್ ಭಾರಿ ಮಾಡ್ಯಾರ. ಆದರೂ ಇಂಥ ಡ್ರಾಯಿಂಗ್ ಯಾವ ಥರ ಮಾಡ್ಯಾರಪ್ಪ ಅಂದ್ರೆ, ಇಂಥ ಹೂವುಗಳು, ಪಕ್ಷಿಗಳು, ಈ ಥರ ಡಿಸೈನ್ ಡಿಸೈನ್ ಬಿಡಿಸ್ಯಾರ ಪ್ರತಿಯೊಂದು ಬ್ರಿಡ್ಜಿಗೆ. ಇಲ್ಲಿ ಬಿಡಿಸಿದಾರಲ್ಲ, ಈ ಥರ ಹಿಂದ್ಗಡೆನೂ ಬಿಡಿಸಿದ್ದಾರೆ, ಪಕ್ಷಿಗಳನ್ನು ಬಿಡಿಸಿದ್ದಾರೆ, ಮತ್ತು ಮೊಲ ಈ ಥರ ಏನೋ ಡ್ರಾಯಿಂಗ್ ಎಲ್ಲ ಚೆನ್ನಾಗಿ ಬಿಡಿಸಿದ್ದಾರೆ. ನೋಡೋಕೆ ಏನು ಅಡ್ಡಿ ಇಲ್ಲ. ಇದು ಮೇನ್ ಟೋಲ್, ಇದು ಎಕ್ಸ್ಪ್ರೆಸ್ ಬರ್ತೀವಲ್ಲ ಮೇನ್ ಟೋಲ್. ಇವಾಗ ನಾವು ಅಲ್ಲಿ ಒಳಗಡೆ ಬಂದಿದ್ದು ಆ ಟೋಲ್ ಬೇರೆ, ಇವಾಗ ಈ ಟೋಲ್ ಒಂದು ಮತ್ತೊಂದು ಬರುತ್ತೆ. ಈ ಎಕ್ಸ್ಟ್ರಾ ಪಾಸ್ ಮಾಡಿದ್ವಿ, ಇವಾಗ ದೊಡ್ಡ ಟೋಲ್ ಇದು. ಈ ಟೋಲ್ ಪಾಸ್ ಮಾಡ್ಕೊಂಡು ಹೋಗ್ತಾ ಇದೀವಿ ಇವಾಗ. ಈ ಟೋಲ್ ಪಾಸ್ ಮಾಡಿದ್ರೆ ಮುಗೀತು, ನಾವು ಎಲ್ಲಿ ಏನು ಮತ್ತೆ ಯಾವುದೋ ಟೋಲ್ ಹತ್ತಲ್ಲ. ಈಗ ಸೀದಾ ನಾಗ್ಪುರ್ ಹೊರಗೆ ಹೋಗ್ಬಿಡ್ತೀವಿ. ಈಗ ನಾಗ್ಪುರ್ ಸಿಟಿ ಒಳಗೆ ಬಂದ್ವಿ. ಇವಾಗ ನಾಗ್ಪುರ್ ಸಿಟಿ ಒಳಗೆ ನಾವು ಹೋಗೋ ಪಾಯಿಂಟಿಗೆ ಹೋಗ್ಬೇಕಾದ್ರೆ ಟೋಲ್ ಐತಿ ಇಲ್ಲ. ಒಳಗೆ ಸಿಟಿ ಒಳಗೆ ಹೋಗಕ್ಕೆ ಎಲ್ಲ ಕಡೆ ಸುತ್ತ ಕಡೆ ಟೋಲ್ ಅದಾವ ಇಂಥವು. ನೀವು ನಾಗ್ಪುರ್ ಒಳಗೆ ಎಲ್ಲೇ ಹೋಗ್ತೀನಂದ್ರೆ ಇಂಥದ್ರ ಟೋಲ್ ಅದೇ ಇರ್ತಾವು. ಮೊನ್ನೆ ಒಮ್ಮೆ ಇದೇ ಟೋಲ್ನಾಗ ಜಗಳ ಮಾಡಿ ಹೋಗಿದ್ವಿ ನಾವು. ಕ್ಯಾಶ್ ಕೊಡುವಂತವ, ಕ್ಯಾಶ್ ಇಲ್ಲ, ಫಾಸ್ಟಾಗಿ ಕಟ್ ಮಾಡಪ್ಪ ಅಂತ ನಾವು. ಫೈನಲ್ ಆಗಿ ಇವಾಗ ಬಂದ್ವಿ ಆನ್ಲೋಡ್ ಪಾಯಿಂಟಿಗೆ. ವಸುಂಧರಾ ಐಸ್ ಕ್ರೀಮ್ ಇದೆ. ಇದ ಗೇಟ್ ಎಂಟ್ರಿ ಮಾಡಿಸಿ ಇವಾಗ ಒಂದು 10 ನಿಮಿಷ ನಿಂದ್ರಪ್ಪ ಹೇಳ್ತೀನಿ ಅಂತ ಹೇಳ್ಯಾರ. ಅದಕ್ಕೆ ಗಾಡಿಯಾಗ ಕುಂತೀವಿ. ಆದಷ್ಟು ಬೇಗ ಅವ್ರಿಗೂ ಅರ್ಜೆಂಟ್ ಐತಿ ಮಾಲ್, ಹಂಗಾಗಿ ಬೇಗ ನಾವು ಖಾಲಿ ಮಾಡಿದ್ರೆ ಚಲೋ ಆಗುತ್ತೆ. ಯಾಕಂದ್ರೆ ನಮ್ಮ ಗಾಡಿಗೆ ಇಲ್ಲಿ ನಾಗ್ಪುರ್ ಬಿಸಿಲಿಗೆ ಏನಾರ ಹಿಂಗೆ ಓಪನ್ ಆಗಿ ನಿಲ್ಸಿದ್ವಿ ಅಂದ್ರೆ ಚಾಕ್ಲೇಟ್ ಗಟ್ಟಿ ಇದ್ದಿದ್ದೆಲ್ಲ ಹಳಕಾಗಿ ಹೋಗ್ಬಿಡ್ತದೆ. ಅದಕ್ಕೆ ನಾವು ಆದಷ್ಟು ಖಾಲಿ ಮಾಡಿಸ್ಬೇಕು, ಇಂಥಷ್ಟು ನಮಗೂ ಸಮಸ್ಯೆ. ಗಾಡಿ ಸೀದಾ ಒಳಗೆ ತೊಗೊಂಬಂದು ಪಾಯಿಂಟಿಗೆ ಹಚ್ಚಿವ, ಅನ್ಲೋಡ್ ಪಾಯಿಂಟಿಗೆ. ಸೊ ಡೋರ್ ಎಲ್ಲ ತೆಗೆದೀವಿ, ಖಾಲಿ ಮಾಡ್ಬೇಕು ಇವಾಗ ಇಷ್ಟೇ ಅವರು.
ಓಪನ್ ಐತಿ. ಎರಡು ಬಾಕ್ಸ್ ಅಷ್ಟೇ ಹೊರಗೆ ಬಂದಿದ್ದು. ಅಷ್ಟೊಂದು ನಾಷ್ಟ ಮಾಡೋಣ. ಮಧ್ಯಾಹ್ನ 12 ಗಂಟೆಗೆ ಬಂದು ಈಗ ಹೋಗಿ ನಾಷ್ಟ ಮಾಡ್ಕೊಂಡು ಬರ್ತೀವಿ. ಇವಾಗ ಹೋಟೆಲಿಗೆ ಊಟಕ್ಕೆ ಬಂದೀವಿ. ಫಸ್ಟಿಗೆ ಉಪ್ಪಿನಕಾಯಿ ಸಲಾಟ, ಆಮೇಲೆ ಬಾಜಿ ರೋಟಿ, ಗೋಧಿ ಹಿಟ್ಟಿನ ರೊಟ್ಟಿ, ತವಾ ರೊಟ್ಟಿ ಅಂತಾರೆ, ಅದ ರೊಟ್ಟಿ ಸಿಗುತ್ತೆ ಇಲ್ಲಿ ಜಾಸ್ತಿ. ಬಸ್. ಇವತ್ತು ತವಾ ರೊಟ್ಟಿ ನೋಡಿಲ್ಲ ನಾಗ್ಪುರ ಸ್ಪೆಷಲ್ ಆಗಿ. ಬನಾವ್. ಮಧ್ಯಾಹ್ನ 3 ಗಂಟೆ ಆಯ್ತು, ಗಾಡಿ ಅಂತೂ ಖಾಲಿ ಆಯಿತು. ನಾವು ಗಾಡ್ಯಾಗ ಒಂದು 2 ತಾಸು ರೆಸ್ಟ್ ಮಾಡಿದ್ವಿ. ಇವಾಗ ಡೋರೆಲ್ಲ ಹಾಕ್ಕೊಂಡ್ವಿ, ಸೀದಾ ಹೊರಗಡೆ ಹೋಗೋಣ ಅಂತ. ಎಲ್ಲ ಐಸ್ ಕ್ರೀಮ್ ಫ್ಯಾಕ್ಟ್ರಿ ಇದು ದೊಡ್ಡದು. ಇವಾಗ ಏನಪ್ಪ ಅಂದ್ರೆ ಗಾಡಿ ಖಾಲಿ ಎಲ್ಲ ಮಾಡ್ಕೊಂಡು ಹೊರಗಡೆ ಬಂದು ನಿಂತೀವಿ. ಇವಾಗ ಟ್ರಾನ್ಸ್ಪೋರ್ಟ್ರಿಗೆ ಫೋನ್ ಮಾಡಿದ್ವಿ, ಲೋಡಿಂಗ್ ನೋಡ್ತೀವಿ, ಕೇಳ್ತೀವಿ, ಹೇಳ್ತೀವಿ ಅನ್ನೋ ಥರ. ಇವತ್ತಂದ್ರೂ ನೋ ಗ್ಯಾರಂಟಿ. ಇವತ್ತೊಂದು ದಿವ್ಸ ಇಲ್ಲ ಮಲಗೋಣ, ನಾಳೆ ಬೆಳಗ್ಗೆ ಲೋಡಿಂಗ್ ಯಾವ್ದಾರ ಮಾಡಬೇಕು, ಯಾವ್ದಾರ ಕೇಳಬೇಕು. ಯಾಕಂದ್ರೆ ಬೆಳಗ್ಗೆ ಏನಾದರೂ ನಾವು ಅವ್ರಿಗೆ ಫೋನ್ ಮಾಡಿದ್ವಿ ಅಂದ್ರೆ ಏನಾರು ಮಾಡ್ತಿದ್ರು. ನಾವು ಅಡ್ವಾನ್ಸ್ ಆಗಿ ಏನಾರು ಫೋನ್ ಮಾಡಿದ್ವಿ ಅಂದ್ರೆ ಒಂದು ಟೈಮ್ನಾಗ ಏನಪ್ಪ ಅಂದ್ರೆ ನಮ್ಮ ಗಾಡಿನ ಖಾಲಿ ಆಗಿರಂಗಿಲ್ಲ. ಅವಾಗ ಅವ್ರು ಏನು ಮಾಡ್ತಾರಪ್ಪ ಅಂದ್ರೆ ಲೋಡಿಗೆ ಕರೆದು ಬಿಟ್ಟಿರ್ತಾರೆ. ಅವಾಗ ನಾವು ಗಾಡಿ ಕೊಡಲಿಲ್ಲ, ಗಾಡಿ ತೊಗೊಂಡು ಹೋಗಲಿಲ್ಲ ಅಂದ್ರೆ ನಾವು ಮತ್ತೆ ನೆಕ್ಸ್ಟ್ ಟೈಮ್ ಬಂದಾಗ ಏನು ಮಾಡ್ತಾರೆ ಅವರು, ಲೋಡಿಂಗ್ ಕೊಡಂಗಿಲ್ಲ ನಮ್ಗೆ. ಹಾಗಾಗಿ ಖಾಲಿ ಆದಮೇಲೆ ಅವ್ರಿಗೆ ಫೋನ್ ಮಾಡಿ ಹೇಳ್ತಾರೆ. ಯಾಕಂದ್ರೆ ನಮ್ದು ಒಂದೊಂದು ಟೈಮ್ನಾಗ ಏನಾಗುತ್ತಪ್ಪ ಅಂದ್ರೆ ಖಾಲಿ ಆಗ್ತಿರ್ತೈತಿ, ಇನ್ನೊಂದು ಟೈಮ್ನಾಗ ಸ್ವಲ್ಪ ಲೇಟ್ ಆಗ್ತಿರ್ತೈತಿ, ಇನ್ನೊಂದು ಟೈಮ್ ಸಾಯಂಕಾಲ ಖಾಲಿ ಮಾಡ್ತಾರೆ. ಹಾಗಾಗಿ ಗ್ಯಾರಂಟಿ ಹಿಡ್ಕೊಂಡು ಅವ್ರಿಗೆ ನಾವು ಹೇಳಕ್ಕೆ ಬರಂಗಿಲ್ಲ. ಇವಾಗ ಏನಿಲ್ಲ, ಇವತ್ತು ನೈಟ್ ಅಡುಗೆ ಮಾಡ್ಬೇಕಂತ ಮಾಡೀವಿ, ಕುಕ್ಕಿಂಗ್ ಏನಾಗತ್ತಂತ ನೋಡೋಣ. ಲೋಡಿಂಗ್ ಟ್ರಾನ್ಸ್ಪೋರ್ಟ್ದವ್ರು ಹೇಳಿದ್ರು, ಲೋಡಿಂಗ್ ನೋಡ್ತೀವಿ ಅಂತ ಹೇಳಿದ್ರು, ಆಗಲಿಲ್ಲ ಇವತ್ತು ಕೊನೆಗೆ ಹೋಗಿ. ಅಂದ್ರೆ ಕೇಳ್ತೀವಿ ಹೇಳ್ತೀವಿ ಅಂತ ಹೇಳಿದ್ರು. ಅವರು ಟ್ರಾನ್ಸ್ಪೋರ್ಟ್ ಏನು ಹೇಳಿದ್ರಪ್ಪ ಅಂದ್ರೆ ನಾವು ಅಲ್ಲೇ ಬಂದು ಮಲ್ಕೊಂತೀವಿ ಅಂದ್ರೆ, ಇಲ್ಲ ರೀ ಅಲ್ಲೇ ಇರ್ರಿ, ನಾವು ಅಲ್ಲೇ ಲೋಡಿಂಗ್ ಹೇಳ್ತೀವಿ ನಾಳೆ ಬೆಳಗ್ಗೆ ಅಂತ ಹೇಳಿದ್ರು. ಹಾಗಾಗಿ ನಾವು ಅಲ್ಲೇ ಗಾಡಿ ಸೈಡ್ ಹಚ್ಚಿದ್ವಲ್ಲ, ಇಲ್ಲಿಂದ ತೊಗೊಂಡೋಗಿ ಅಲ್ಲಿ ಕಂಪ್ನಿಯಿಂದ ಅಲ್ಲಿ ಸೇಫ್ಟಿ ಆಗಲ್ಲ ಅಂತ ತಿಳ್ಕೊಂಡು ಗಾಡಿ ಲಾಸ್ಟಿಗೆ ಫೈನಲ್ ಆಗಿ ತೊಗೊಂಡು ಬಂದು ಇಲ್ಲೇ ಹಚ್ಚಿವಿ. ಹೊಸಬ್ರು ಆಯ್ತಲ್ಲ, ಇದು ಐಸ್ ಕ್ರೀಮ್. ಮತ್ತೆ ಇಲ್ಲೇ ತೊಗೊಂಬಂದು ಗಾಡಿ ಹಚ್ಚಿ ಹಚ್ಚಿ ಊಟ ಗೀಟ ಎಲ್ಲ ಮಾಡ್ಕೊಂಡು ಬಂದ್ವಿ. ಅಂದ್ರೆ ನೀ ಮಧ್ಯಾಹ್ನ ಊಟ ಮಾಡಿದ್ವಿ, ಅದೇ ಹೋಟೆಲಿಗೆ ಹೋಗಿದ್ವಿ, ಅದನ್ನೇ ಊಟ ಮಾಡಿದ್ವಿ. ಗಾಡಿ ಅಡುಗೆ ಮಾಡ್ಬೇಕಂತಿತ್ತು ಪ್ಲ್ಯಾನ. ಸೊ ನಮಗೂ ಬೇಸರ ಆಗಿತ್ತು, ಬೇಡ ಬಿಡು ನಾಳೆ ಮಾಡೋಣ ಅಂತಂದು ಅಲ್ಲೇ ಊಟ ಮತ್ತೆ ಮಾಡ್ಕೊಂಡು ಬಂದ್ವಿ. ಇವಾಗ ಏನಪ್ಪ ಅಂದ್ರೆ ಆರಾಮಾಗಿ ಮಲ್ಕೋಣ ಸೀದಾ. ಮತ್ತೆ ಸಿಗೋಣ ನೆಕ್ಸ್ಟ್ ನಾಳೆ ಬ್ಲಾಗ್ನಲ್ಲಿ. Tata, bye bye, take care friends.